ತಾವು ಕೂಡ ಹಿಂದೆ ಬೇರೆ ಬೇರೆ ದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ, USಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಅಧಿಕಾರಿಗಳ ಜೊತೆ ಮಾತನಾಡಿದ್ರಿ ಅನ್ನುವಂಥ ಒಂದಷ್ಟು ಫೋಟೋಗ್ರಾಫನ್ನು ಕೂಡ ನಾವು ನೋಡಿದ್ವಿ.
ನೋಡಿ, ನಮ್ಮ ಸರ್ಕಾರ ಬಂದಮೇಲೆ ವೈಯಕ್ತಿಕವಾಗಿ ನಾನು ಹೋಗಿ ನಮ್ಮ ಯಾರು ಅಮೆರಿಕದ ರಾಯಭಾರಿಗೆ ಹೋಗಿ ನಾನು ಭೇಟಿಯಾಗಿ ಅವರಿಗೆ ನಾವು ಯಾಕೆ ಇದರಿಂದ ಏನು ಲಾಭ ಆಗುತ್ತೆ, ಆರ್ಥಿಕವಾಗಿರ್ಬೋದು, ಅಮೇರಿಕಾಗೆ ಏನು ಲಾಭ ಆಗುತ್ತೆ, ನಮ್ಮ ದೇಶಕ್ಕೆ ಏನು ಲಾಭ ಆಗುತ್ತೆ, ಮತ್ತು ಅವ್ರು ಇಲ್ಲಿ ಸ್ಥಾಪನೆ ಮಾಡೋದು ಯಾಕೆ ಅನಿವಾರ್ಯ ಅಂತ ಕೂಡ ನಾನು ಮನವೊಲಿಸಿದ್ದೆ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಪತ್ರ ಕೊಟ್ಟಿದ್ದರು, ನೀವೇನೇ ಅನುಕೂಲ ಬೇಕಿದ್ರು, ನಿಮಗೆ ಜಾಗ ಬೇಕಿರ್ಬೋದು ಅಥವಾ ಬೇರೆದೇನಾದರೂ ರೀತಿಯಾದಂಥ ಸರ್ಕಾರದಿಂದ ಸವಲತ್ತು ಬೇಕಿದ್ರು ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ ಅಂತ. ಹೌದು, ಹಲವಾರು MPಗಳು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಇದು ಜಂಟಿಯಾಗಿ ಮಾಡಿರೋದಲ್ವಾ, ಒಬ್ಬನೇ ನಾವು ಬರೇ ಒಬ್ಬರೇ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸರಿಯಲ್ಲ ಅಂತ ನಾನು ಮುಂಚೆಯಿಂದನೂ ಹೇಳ್ತಾ ಇರೋದು. ಈಗ ನಾವು ಹೋಗಿ ರಾಯಭಾರಿಗಳು ಭೇಟಿಯಾಗಿತ್ತ ಆಗಿಲ್ವಾ? MB Patil ಅವರು ಶ್ರಮ ಪಟ್ಟಿಲ್ವಾ ಇದಕ್ಕೆ? ಹಿಂದೆ SM Krishna ಸಾಹೇಬರು ಶ್ರಮ ಪಟ್ಟಿಲ್ವಾ? ಹಿಂದಿನ ಮುಖ್ಯಮಂತ್ರಿಗಳ ಶ್ರಮ ಪಟ್ಟಿಲ್ವಾ? ಏನೋ ನಮ್ಮ ಸೌಭಾಗ್ಯಕ್ಕೆ ಆಗಿದೆ. ಅದನ್ನು ನಾವು ಆಚರಣೆ ಮಾಡೋದು ಬಿಟ್ಟು ಈ ಆಚರಣೆ ಬರೀ ನನಗೆ ಸೇರಬೇಕಾಗಿದ್ದು ಅಂತ ಹೇಳಿದ್ರೆ ಎಷ್ಟು ಸರಿ ಅಂತ.
ತಕ್ಷಣದಿಂದ ವೀಸಾ ಪ್ರಕ್ರಿಯೆ ಪ್ರಾರಂಭ ಆಗುತ್ತಾ ಅಥವಾ ಅದಕ್ಕೊಂದಿಷ್ಟು ಟೈಮ್ ಹಿಡಿಯುತ್ತಾ ಹೇಗೆ?
ನಾನು ಅದ್ರ ಬಗ್ಗೆ ನಿನ್ನೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಯಾಕಂದರೆ BJPಯವರು ಅವರು ಕ್ರೆಡಿಟ್ ತೊಗೊಳೋ ಬರದಲ್ಲಿ ಜನರಿಗೆ ಏನು ಹೇಳಬೇಕು ಅದು ಹೇಳಿಲ್ಲ. ಈಗ ನೋಡಿ, ಆಲ್ಮೋಸ್ಟ್ ಸುಮಾರು 1 ಲಕ್ಷ ಅಮೆರಿಕನ್ ನಾಗರಿಕರು ಇಲ್ಲಿದ್ದಾರೆ. 1 lakh Americans are here in Karnataka. So ಇವಾಗ ಸದ್ಯಕ್ಕೆ ಅವ್ರ ಸರ್ವಿಸಸ್ಸು ಮತ್ತು ಅವ್ರ ಬಿಸ್ನೆಸಸ್ಸು ಸುಮಾರು 800ಕ್ಕಿಂತ ಹೆಚ್ಚು ಅಮೆರಿಕನ್ ಕಂಪ್ನಿಗಳು ಇಲ್ಲಿ ಸ್ಥಾಪನೆ ಆಗಿದೆ. ಮತ್ತು ಇನ್ನೂ ಏನಿಲ್ಲ ಅಂದರೂ ಇನ್ನೂ ಒಂದು 500 ಈ ಮುಂದಿನ 3-4 ವರ್ಷದಲ್ಲಿ ಬರಬೇಕು ಅಂತ ಇದೆ. ಸೊ ಅವ್ರಿಗೆ ಫೆಸಿಲಿಟೇಟ್ ಮಾಡೋದು ಮೊದಲನೇ ಜವಾಬ್ದಾರಿ, ಈ ಆದ್ಯತೆ ಈ ಕಾನ್ಸುಲೇಟ್ ಅವ್ರು ಕೊಟ್ಟಿದ್ದಾರೆ. ಅದಾದಮೇಲೆ ನೀವು ಹೇಳ್ದಂಗೆ ಎಜುಕೇಷನ್ ವೀಸಾ ಇರ್ಬೋದು, ಟೂರಿಸ್ಟ್ ವೀಸಾ ಇರ್ಬೋದು, ಇವೆಲ್ಲನೂ ಕೂಡ ಇವಾಗ ಪ್ರಾರಂಭ ಆಗುತ್ತೆ. It will take time. ಆದರೆ ಇದು ಮೊದಲನೇ ಹೆಜ್ಜೆ ಇದೆ, ಭಾಳ ಪ್ರಮುಖವಾದಂಥ ಹೆಜ್ಜೆ.
ಅಮೆರಿಕ ರಾಜತಾಂತ್ರಿಕ ಕಚೇರಿ ಒಂಟಿಯಾಗಿ ನಡೆದಂತಹ ಕೆಲಸ ಅಲ್ಲ, ಇದು ಹಲವು ನಾಯಕರ ಜಂಟಿ ಕೆಲಸ ಅನ್ನುವಂಥ ಮಾತನ್ನ ಸಚಿವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಂದೇಶ್ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.